26 ಜನವರಿ 1ರಂದು ಆದಿವಾಸಿ ಮ್ಯಾಸನಾಯಕರ ಚಿನ್ನಹಗರಿ ಉತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
15/1/26.
15/1/2026ರಂದು. ಈ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಇಂದು ನಮ್ಮ ಸಮುದಾಯದ ಗುರುತು ಇರ್ತಕ್ಕಂಥ ಏನು ನಮ್ಮ ಮ್ಯಾಸನಾಯಕ ಬುಡಕಟ್ಟು ಜನಾಂಗದ ಆದಿವಾಸಿ ಮ್ಯಾಸನಾಯಕರ ಚಿನ್ನಹಗರಿ ಉತ್ಸವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಏನು ಚಿತ್ರದುರ್ಗ, ಬಳ್ಳಾರಿ, ವಿಜಯನಗರ, ದಾವಣಗೆರೆ ಹಾಗೂ ತುಮಕೂರು ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆ ವ್ಯಾಪ್ತಿಯಲ್ಲಿ ಈ ಒಂದು ಬುಡಕಟ್ಟು ಜನಾಂಗ ಬಹುಸಂಖ್ಯಾತರಾಗಿ ವಾಸ ಮಾಡ್ತಾ ಇದ್ವಿ. ನಾವು ನಮ್ಮದೇ ಆದಂಥ ವಿಶಿಷ್ಟವಾದ ಬುಡಕಟ್ಟು ಲಕ್ಷಣಗಳನ್ನು ಹೊಂದ್ಕೊಂಡು ಏನು ಮುಖ್ಯವಾಹಿನಿಯಿಂದ ಪ್ರತ್ಯೇಕವಾಗಿ ಇದ್ಕೊಂಡು ಇವತ್ತು ನಮ್ಮ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮದು ಬುಡಕಟ್ಟಿನ ಉದಿ ಮತ್ತು ಪದಿ ಸಂಸ್ಕೃತಿ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಕಿಲಾರಿಗಳು ಇವತ್ತಿನ ನಮ್ಮ ಕಿಲಾರಿ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಮ್ಯಾಸಮಂಡಲದ ಬುಡಕಟ್ಟಿನ ದೇವರೆತ್ತಿನ ಕಿಲಾರಿಗಳು ಸಹ ಇವತ್ತು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಪೋಸ್ಟರ್ ಬಿಡುಗಡೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮುದಾಯದ ಬಗ್ಗೆ ಕುರಿತು ಏನು ಸಮುದಾಯಕ್ಕೆ ಆಗಿರ್ತಕ್ಕಂಥ ಅನ್ಯಾಯಗಳು, ಸಮುದಾಯನ ಯಾವ ರೀತಿಯಾಗಿ ಇವತ್ತು ಬಳಸ್ಕೊಳ್ತಿದ್ದಾರೆ, ಮತ್ತು ಈ ಜನಾಂಗಕ್ಕೆ ಏನು ಸರ್ಕಾರದಿಂದ ಯಾವ ರೀತಿ ವ್ಯವಸ್ಥಿತವಾಗಿ ವಂಚನೆ ಮಾಡಿದ್ದಾರೆ ಅಂತಕ್ಕಂಥ ವಿಷಯಗಳನ್ನ ನಾವು ಚರ್ಚಿಸಿ ಮತ್ತು ಸರ್ಕಾರದ ಗಮನ ಸೆಳೆಯತಕ್ಕಂಥದ್ದು, ಮತ್ತು ಈ ಒಂದು ಉತ್ಸವದಲ್ಲಿ ನಮ್ಮ ಸಂಸ್ಕೃತಿಯ ಭಾಗವಾಗಿ ಬುಡಕಟ್ಟಿನ ಏನು ಕಲೆ, ಸಂಸ್ಕೃತಿ, ಸಂಗೀತ, ಇವೆಲ್ಲ ಕಾರ್ಯಕ್ರಮಗಳನ್ನು ಸಹ ನಾವು ಹಮ್ಮಿಕೊಂಡಿದ್ವಿ. ಹಾಗಾಗಿ ಈ ಒಂದು ಉತ್ಸವದಲ್ಲಿ ಎಲ್ಲ ಸಮಸ್ತ ಮ್ಯಾಸ ಮಂಡಲದ ಮ್ಯಾಸನಾಯಕ ಬಂಧುಗಳು ಭಾಗವಹಿಸಬೇಕು ಅಂತಂದೇಳಿ ನಾವಿವತ್ತು ಕರೆ ಕೊಡ್ತಾ ಇದ್ದೀವಿ.
ಇದು ಮಾಡಿರೋಂಥ ಉದ್ದೇಶ ಏನು?
ಇದು ಉದ್ದೇಶ ಅಂತಂದು ಹೇಳಿದ್ರೆ ಅದೇ ನಮ್ಮ ಸಂಸ್ಕೃತಿ ಸಂರಕ್ಷಣೆ ಮಾಡ್ತಕ್ಕಂಥದ್ದು. ಮ್ಯಾಸನಾಯಕ ಬುಡಕಟ್ಟು ಜನಾಂಗದ ಏನು ಅನಾದಿ ಕಾಲದಿಂದ ಉಳಿಸ್ಕೊಂಡು ಬಂದಿರತಕ್ಕಂಥ ಏನು ಬುಡಕಟ್ಟು ಸಂಸ್ಕೃತಿ ಇದೆ, ಆ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಮುಂದಿನ ಪೀಳಿಗೆಗೂ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಮಾಡಬೇಕಾಗಿದೆ. ಹಂಗಾಗಿ ಮತ್ತೆ ಮುಖ್ಯವಾಗಿ ಇರ್ತಕ್ಕಂಥ ಉದ್ದೇಶ ಅಂತಂದು ಹೇಳಿದ್ರೆ ಈ ಜನಾಂಗವನ್ನ, ಮ್ಯಾಸನಾಯಕ ಬುಡಕಟ್ಟು ಜನಾಂಗವನ್ನ 1976ರಲ್ಲಿ ನಾಯಕ ಹೆಸರಿನಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಿದೆ. ಸೇರ್ಪಡೆ ಆದಾಗಿಂದ ಮೂಲ ಸಮಾನಾರ್ಥಕ ಪದದ ಮೂಲ ಹೆಸರನ್ನ ಸರ್ಕಾರದಲ್ಲಿ ಕೈಬಿಟ್ಟಿರ್ತಕ್ಕಂಥದ್ದು ಆಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಹೆಸರು ಹೇಳ್ಕೊಂಡು ಏನು ನಮ್ಮ ಬುಡಕಟ್ಟಿನ ಲಕ್ಷಣಗಳನ್ನ ತೋರಿಸ್ಕೊಂಡು ಬೇರೆ ಈ ನಮ್ಮ ಬುಡಕಟ್ಟಿಗೆ ಸಂಬಂಧ ಇರ್ತಕ್ಕಂಥ ಸಮುದಾಯದವರು ಸಹ ಇದನ್ನ ನಮ್ಮ ಮೀಸಲಾತಿಯನ್ನ ಕದೀತಕ್ಕಂಥದ್ದು ಆಗಿದೆ ಇಲ್ಲಿ ಕರ್ನಾಟಕದಲ್ಲಿ. ಹಾಗಾಗಿ ಅದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು, ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಕ್ಕಂಥದ್ದು. ಈಗ ಅವರು ಬೇರೆ ಸಮುದಾಯಗಳು ಸುಳ್ಳು ಸರ್ಟಿಫಿಕೇಟ್ ತಗೊಳ್ತಿದ್ದಾರೆ ಅಂದ್ರೆ ಅವ್ರಿಗೆ ಅರ್ಹತೆ ಇದ್ರೆ ಅವ್ರು ಅಧಿಕೃತವಾಗಿ ಸೇರ್ಕೊಂಡು ತಗೊಳ್ಳಿ. ನಮ್ಮ ಹೆಸರಿನಲ್ಲಿ ನಮ್ಮ ಹಕ್ಕುಗಳನ್ನ ಕಸಿದುಕೊಳ್ತಕ್ಕಂಥದ್ದನ್ನ ನಾವು ಜಾಗೃತಿ ಆಗ್ಬೇಕಂತಂದೇಳಿ ಜನ ಜಾಗೃತಿ ಮಾಡ್ತಕ್ಕಂಥದ್ದು ಮುಖ್ಯವಾಗಿದೆ. ಇಲ್ಲಿ ಚಿತ್ರದುರ್ಗ ಜಿಲ್ಲೆ ಮತ್ತೆ ವಿಜಯನಗರ ಜಿಲ್ಲೆನಲ್ಲಿ ನಮ್ಮ ಗುಡಿ ಕಟ್ಟೆಗಳು, ಕಟ್ಟೆ ಮನೆಗಳು, ದೇವರೆತ್ತುಗಳು ಇದ್ದಾವೆ. ದೇವರೆತ್ತುಗಳಿಗೆ ಈಗ ನಾವು ಮೀಡಿಯಾದ ವರದಿ ಪ್ರಕಾರನೇ ಸುಮಾರು 2005ರಿಂದ ನಾವು ಒಂದು ರಿಪೋರ್ಟ್ ಕಲೆಕ್ಟ್ ಮಾಡಿದ್ದೀವಿ. ಮೇವು ನೀರಿಲ್ಲದೆ ಸುತ್ತೋಗ್ತದಾವೆ. ಸಾಕಷ್ಟು ವರದಿಗಳು ಬಂದಿದೆ. ಅದಕ್ಕೆ ಒಂದು ಪರ್ಮನೆಂಟ್ ಆಗಿ ಕಾಯಂ ಆಗಿ ಒಂದು ಮೇವು ನೀರಿನ ವ್ಯವಸ್ಥೆ ಮಾಡೋಕ್ಕಾಗ್ತಾ ಇಲ್ಲ ಸರ್ಕಾರಗಳು. ಹಾಗಾದ್ರೆ ಈ ಬುಡಕಟ್ಟು ಜನಾಂಗಕ್ಕೆ ಬಂದಿರತಕ್ಕಂಥ ಬುಡಕಟ್ಟು ಪ್ರದೇಶ ಅಭಿವೃದ್ಧಿ ಫಂಡ್ ಎಲ್ಲ ಬೇರೆಯವ್ರು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ರಾಜನಹಳ್ಳಿ ವಾಲ್ಮೀಕಿ ಮಠಕ್ಕೆ ಹೋಗುತ್ತೆ. ನಮ್ಮ ಹೆಸರು ಹೇಳ್ಕೊಂಡು ಮಠದಿಂದ ಮಠಕ್ಕೆ ತರ್ಸ್ಕೊಂತಾರೆ. ಹಂಗಾಗಿ ಇಲ್ಲಿ ನಮ್ಮ ಕಿಲಾರಿಗಳು, ದೇವರೆತ್ತುಗಳು ಗೋಳ್ ಕೇಳೋರಿಲ್ಲ. ಹಂಗಾಗಿ ನಾವು ಈ ಏನು ನಮಗೆ ನಮ್ಮಲ್ಲಿ ಇರ್ತಕ್ಕಂಥ ಕಷ್ಟಗಳು, ನಮಗೇನು ತೊಂದರೆಗಳಾಗಿದ್ದಾವೆ, ಅವನ್ನೆಲ್ಲ ನಮ್ಮ ಸಮುದಾಯದ ಜೊತೆಗೆ ನಾವೆಲ್ಲ ಚರ್ಚೆ ಮಾಡಿ ಸರ್ಕಾರದ ಮಟ್ಟದಲ್ಲಿ ಅದನ್ನ ಹೋರಾಟ ಮಾಡಲಿಕ್ಕೆ ಈ ಒಂದು ಉತ್ಸವದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ.
ಇಲ್ಲಿ ಚಿತ್ರದುರ್ಗದಿಂದಲೇ ಸ್ಟಾರ್ಟ್ ಮಾಡಿರೋದು?
ಇದು ಇವತ್ತು ಇಲ್ಲೇ ನಮ್ದು ಇದು ಏನು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಚಿತ್ರದುರ್ಗದಿಂದ ಇವತ್ತೇ ಸ್ಟಾರ್ಟ್ ಮಾಡಿದ್ದೀವಿ.
ಇದೆ ಫಸ್ಟ್ ಇಲ್ಲಿಂದಲೇ ಸ್ಟಾರ್ಟ್ ಆಗಿದೆ.
ಆ ಪೋಸ್ಟರ್ ಬಿಡುಗಡೆ ಇಲ್ಲಿಂದನೇ ಫಸ್ಟು. ಈಗ ಎಲ್ಲ ತಾಲೂಕಿನಲ್ಲಿ ನಾವು ಜಾಗೃತಿಯನ್ನ ಮಾಡಿ ಮತ್ತೆ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಳ್ತಾ ಇದ್ದೀವಿ.
ಆಮೇಲೆ ಈ ಕಾರ್ಯಕ್ರಮ ಮೊದಲಿಂದಲೂ ನಿರಂತರವಾಗಿ ನಡ್ಕೊಂಡ್ ಬಂದಿದೆ.
ಮೊದಲಿಂದನೂ ಇದೆ.
ಈ ಕಾರ್ಯಕ್ರಮ ಮೊದಲಿಂದಲೂ ಕೂಡ ನಡ್ಕೊಂಡ್ ಬಂದಿದೆ. ಈ ಕಾರ್ಯಕ್ರಮ ಮೊದಲಿಂದಲೂ ನಡ್ಕೊಂಡು ಬಂದಿದೆ. ಈ ವರ್ಷದಿಂದ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರವನ್ನು ಕೊಟ್ಟು ಸಮುದಾಯವನ್ನು ಜಾಗೃತಿ ಮಾಡುವ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮದ ಪೋಸ್ಟರ್ ಅನ್ನು ಬಿಡುಗಡೆ ಮಾಡುವ ಮುಖಾಂತರವಾಗಿ ಇವತ್ತು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನಮ್ಮ ಸಮಾಜದ ಹಿರಿಯರು, ಮಾಜಿ ಶಾಸಕರಾದ ತಿಪ್ಪೇಸ್ವಾಮಿ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿದೆ.
ಇವ್ರ ಹೆಸರು?
ದೊಡ್ಡಮನಿ ಪ್ರಸಾದ್, ಕಾರ್ಯದರ್ಶಿ, ಮ್ಯಾಸಬೇಡ ಮ್ಯಾಸನಾಯಕ ಬುಡಕಟ್ಟು ಸಂಸ್ಕೃತಿ ಸಂರಕ್ಷಣಾ ಸಮಿತಿ.
ಅದು ನಿಲ್ಕೊಂಡು ಹೇಳಿ ಕರೆಕ್ಟ್. ಒಂದೊಂದು ಸೆಕೆಂಡ್ ಹೇಳಿ.
ನನ್ನ ಹೆಸರು ಜೋಗೇಶ್ ಅಂತ, CS Jogesh. ನಾನು ಉಪಾಧ್ಯಕ್ಷರು.
ನಮ್ಮ ಆದಿವಾಸಿ ಮ್ಯಾಸನಾಯಕ ಬುಡಕಟ್ಟು ಸಂರಕ್ಷಣಾ ಸಮಿತಿ ಅದರ ಉಪಾಧ್ಯಕ್ಷರು. ಈ ಒಂದು ಮ್ಯಾಸನಾಯಕರ ಉತ್ಸವ ಅಥವಾ ಮ್ಯಾಸೋತ್ಸವ ಅಥವಾ ಚಿನ್ನಗರಿ ಉತ್ಸವ ನಮ್ಮ ಸಂಸ್ಕೃತಿಯ ಸಂರಕ್ಷಣೆ ಮಾಡೋದ್ರ ಜೊತೆಯಲ್ಲಿ ನಾವು ನಮ್ಮ ಎಲ್ಲ ಒಂದು ಏನು ನಮ್ಮ ಜನಾಂಗದಲ್ಲಿ, ನಮ್ಮ ಪಂಗಡದಲ್ಲಿ ಯಾವ್ಯಾವುದು ವಿಶೇಷವಾದಂತಹ ಕೆಲಸಗಳಿದ್ದಾವೆ, ಏನೇನು ಕಾರ್ಯಗಳು ನಾವು ಮಾಡ್ತಾ ಇದ್ದೀವಿ, ಸಂಸ್ಕೃತಿ ಇದೆ, ಅದರ ಅನಾವರಣವನ್ನು ಮಾಡ್ತಾ ಇದ್ದೀವಿ. ಇದರದ ಮುಖ್ಯ ಉದ್ದೇಶ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಮ್ಯಾಸ ನಾಯಕರು ಹಿಂದೆ ಹೇಗಿದ್ದರು, ಹೇಗೆ ಬದುಕಿದ್ರು, ಇಲ್ಲಿವರೆಗೂ ಹೇಗೆ ನಡೆದು ಬಂದ ಹಾದಿಯನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ, ಈಗಿನ ಜನಾಂಗಕ್ಕೆ ನಾವು ಅದರ ಅನಾವರಣ ಮಾಡ್ತಾ ಇದ್ದೀವಿ. ಆ ಸಂಸ್ಕೃತಿನಲ್ಲಿ ಬಿಂಬಿಸೋಕ್ಕೋಸ್ಕರನೇ ನಾವು ಒಂದು ವಿಶೇಷವಾದಂತಹ ಲೋಗೋ, ಒಂದು ನಮ್ಮ ಮ್ಯಾಸನಾಯಕರ ಲಾಂಛನವನ್ನು ಸಹ ಇವತ್ತು ನಾವು ಬಿಡುಗಡೆ ಮಾಡಿದ್ದೀವಿ. ಈ ಮೂಲಕ ಸಮಸ್ತ ಮ್ಯಾಸ ಮಂಡಲ, ಮ್ಯಾಸ ನಾಯಕ ಅಥವಾ ಮ್ಯಾಸ ಬೇಡ ಎಲ್ಲೆಲ್ಲಿದ್ದಾರೆ, ಚಿತ್ರದುರ್ಗ district, Davanagere district, Ballari district, Vijayanagara district, ಈ ಮುಂತಾದ ಬೇರೆ ಬೇರೆ ಡಿಸ್ಟಿಕ್ಗಳಲ್ಲೂ ಹರಿದು ಹೋಗಿದ್ದಾರೆ. ಅವರೆಲ್ಲರಿಗೂ ಈ ಮೂಲಕ ಕರೆ ಕೊಡ್ತಿರೋದೇನು ಅಂತಂದರೆ, 15/1/26, ಮುಂದಿನ ತಿಂಗಳು 15ನೇ ತಾರೀಕು ಈ ಉತ್ಸವವನ್ನು ನಾವು ಅಲ್ಲಿ ಎಲ್ಲರ ಸಮ್ಮುಖದಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಉತ್ಸವಕ್ಕೆ ಎಲ್ಲರೂ ಬರಬೇಕು ಅಂತಲೇ ನಮ್ಮ ಈ ಮೂಲಕ ಮಾಡುವಂತಹ ಒಂದು ಉದ್ದೇಶ ಹಾಗೂ ಇದರದ ಪ್ರಕಟಣೆ ಇದು ಒಂದು ಮಾಡ್ತಿರೋದು. ಆ ಒಂದು ಉತ್ಸವಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂಲಕ ಸಮಸ್ತ ಮ್ಯಾಸ ಮಂಡಲಕ್ಕೆ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು CS Jogesh, ಉಪಾಧ್ಯಕ್ಷರು, ಮ್ಯಾಸನಾಯಕ ಮ್ಯಾಸಬೇಡ ಸಂಸ್ಕೃತಿ ಸಂರಕ್ಷಣಾ ಸಮಿತಿ.
ಮ್ಯಾಸ್ ನಾಯಕ ಮ್ಯಾಸ ಬೇಡ ಬುಡಕಟ್ಟು ಸಂಸ್ಕೃತಿ ಸಂರಕ್ಷಣಾ ಸಮಿತಿ ಅಧ್ಯಕ್ಷ. ಈಗೇನು ಈ ಮಹೋತ್ಸವ ನಡೀತಿದಲ್ಲ, ಇದ್ರ ಬಗ್ಗೆ ನಮ್ಮ ಹುಡುಗರೆಲ್ಲ ಮಾತಾಡಿದ್ದಾರೆ. ನಮ್ಮದು ಇಲ್ಲಿ ಬಂದ ಪ್ರತಿಯೊಬ್ಬ ಮ್ಯಾಸ್ ನಾಯಕ ಬಂಧುಗಳು ಈ ಉತ್ಸವಕ್ಕೆ ಬಂದ ಮೇಲೆ ಇಲ್ಲಿ ಏನು ನಡೀತಾ ಇದೆ, ಇಲ್ಲಿ ಏನು ಪರಿಸ್ಥಿತಿ ಅಂತ ತಿಳ್ಕೊಳ್ಬೇಕಾಗುತ್ತದೆ. ಅದು ಪ್ರತಿಯೊಬ್ಬರು ಬರಬೇಕು ಅಂತ ಅವ್ರನ್ನ ಕೇಳ್ಕೊಳ್ತಾ ಇದ್ದಾರೆ.
ನಮ್ಮ ಜನಾಂಗದವರೆಲ್ಲ ತೀರ್ಮಾನ ಮಾಡಿದ್ದಾರೆ. ಯಾಕಂದರೆ ಮೂಲತಃ ನಾವು ಬೇರೆ ರಾಜ್ಯದಿಂದ ಬಂದಿರತಕ್ಕಂಥವ್ರು, ಆಂಧ್ರದ ಮೂಲದಿಂದ ಬಂದಿರತಕ್ಕಂಥವ್ರು ನಾವು. ಅಲ್ಲೆಲ್ಲ ನೀವು ಶ್ರೀಶೈಲಕ್ಕೆ ಹೋಗಿದ್ದೀರೇ ಇಲ್ಲ ಗೊತ್ತಿಲ್ಲ. ಶ್ರೀಶೈಲಕ್ಕೆ ಹೋಗ್ಬಿಟ್ರೆ ನೋಡ್ಬೇಕಲ್ಲಿ ದಟ್ಟವಾದ ಕಾಡು, ಸುಮಾರು ಒಂದು 80-100 ಕಿಲೋಮೀಟ್ರ್ ದೂರ ಆಗ್ಬೋದು. ಆ ಕಾಡಲ್ಲೇ ಇವರು ವಾಸ ಮಾಡ್ತಾ, ಜೀವನ ಮಾಡ್ತಾ, ಗೋರಕ್ಷಣೆ ಮಾಡ್ತಾ, ಮತ್ತು ಜೊತೆಗೆ ಎತ್ತುಗಳು, ಜೊತೆಗೆ ದೇವರು, ಅವ್ರಿಗೆ ಯಾವ್ದು ಬೇಕೋ ದೇವ್ರನ್ನ ಇಟ್ಕೊಂಡು ಜೀವನ ಮಾಡ್ತಾ ಬಂದಿರತಕ್ಕಂಥ ಜನಾಂಗದವರು ಇವರು. ಅದರಿಂದ ಸರ್ಕಾರ ಏನು ಮಾಡ್ತೀವಿ, ಇವರು ಕಾಡಲ್ಲಿ ಗುಡ್ಡಗಾಡುಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇವರು ಎಸ್ಟಿಗೆ ಸೂಟಬಲ್ ಅಂತ ಹೇಳ್ಬಿಟ್ಟು ಆವಾಗ ಸರ್ಕಾರ ತೀರ್ಮಾನ ಮಾಡಿ ST ಸೇರಿಸಿದರು. ಅದು ನಮ್ಮ ಚಿತ್ರದುರ್ಗ ಜಿಲ್ಲೆಯವರೇ ಸೇರಿಸಿದ್ದು. ಆದ್ದರಿಂದ ಏನಾಯ್ತು, ಈಗ ಬೇರೆ ಬೇರೆ ಜಾತಿಯವರೆಲ್ಲ ಬಂದು ಇದ್ರಾಗ ಸೇರಿಬಿಟ್ರು.
ನಮ್ಮ ಅಡವಿಗಳಲ್ಲಿ ಜೀವನ ಮಾಡ್ತಕ್ಕಂಥ ಜನ ಸ್ವಲ್ಪ ಇತ್ತೀಚೆಗೆ ಜಮೀನುಗಳು ಅವು ಇವು ಮಾಡ್ಕೊಂಡು ಇದ್ದಾರೆ. ವಿದ್ಯಾಭ್ಯಾಸ ಕಡಿಮೆ, ನಮಗೆ ಬರ್ತಕ್ಕಂಥ ಪರ್ಸೆಂಟೇಜ್ ಕಡಿಮೆ. ಮೊನ್ನೇನೋ 7% ಕೊಟ್ಟಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಜಾತಿಯರೆಲ್ಲ ಬರ್ತಿದ್ದಾರೆ. ಬಂದರೆ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗುತ್ತಲ್ಲ. ಬಂದಿರೋದೇ ಇವರಿಂದ ಈ ಜನಾಂಗಕ್ಕೆ ಅನ್ಯಾಯ ಆಗುತ್ತೆ. ಅದರಿಂದ ಜನಗಳಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ನಮ್ಮದು ಆಚಾರ ವಿಚಾರಗಳು ಭಾಳ ಇದ್ದಾವೆ. ನಾನು MLA ಆದಾಗ ಮುತ್ತೆಗೆರೆ ಎತ್ತುಗಳು ಜಾತ್ರೆ ಮಾಡಿಸಿದೆ ನಾನು. ತುಮಕೂರಿನಲ್ಲಿ ಹತ್ರ 12 ಪೆಟ್ಟಿಗೆ ದೇವರುಗಳನ್ನು ತರಿಸಿದ್ದೆ ನಾನು. 12 ಪೆಟ್ಟಿಗೆ ದೇವರುಗಳನ್ನು ತರಿಸಿ ಆಮೇಲೆ ಇದು ಪದಿ ಉದಿ ಪದಿ ಅಂತ ಹಾಕ್ತಾರೆ ನಮ್ಮಲ್ಲಿ, ಲಕ್ಲಿ ಸೊಪ್ಪು ಅಂತ ಅದು ಮತ್ತು ಉದಿ ಪದಿ ಹಾಕಿಬಿಟ್ಟು ನಾವು ಅಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಹಿಂದಿನ ಪದ್ಧತಿ ಅದು ಆಚರಣೆ ಮಾಡ್ತಕ್ಕಂಥದ್ದು. ಅದನ್ನು ನಾನು ಮಾಡಿಸ್ತೇನೆ. ಯಾಕೆಂದರೆ ಅದು ನಮ್ಮ ಜನಾಂಗಕ್ಕೆ ಗೊತ್ತಿರಲಿಲ್ಲ ಏನು ಎತ್ತ ಅಂತಕ್ಕಂಥದ್ದನ್ನು ನಾನು ತೋರಿಸ್ಕೊಟ್ಟನೆ ನಾನು. ಆಮೇಲೆ ಕಂಬಲ್ ದೇವರಟ್ಟೆಗೆ ಎಡಕಟ್ಟಿನ ಹಬ್ಬ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಸ್ದೆ. ಅದು 30 ವರ್ಷ ಆಗಿತ್ತು, 30-40 ವರ್ಷದಿಂದ ನಿಂತೋಗ್ಬಿಟ್ಟಿತ್ತು. ಅದು ನಮ್ಮ ಜನಾಂಗದ ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಳ ಮತ್ತು ಶ್ರೀಕೃಷ್ಣ ಮತ್ತು ಅಲ್ಲಿ ವಾಸ ಇದ್ದಾನೆ ಅಂತಕ್ಕಂಥದ್ದನ್ನು ವಾಸ್ತವ್ಯ ಅಂತ ಒಂದನ್ನು ಅದನ್ನು ನಾನು ಮಾಡಿಸಿದೆ. ಯಾಕೆಂದರೆ ಹಿಂದಿನ ನಮ್ಮ ಸಂಪ್ರದಾಯಗಳು ಗೊತ್ತಿರೋದಿಲ್ಲಲ್ಲ ನಮ್ಮವ್ರಿಗೆ, ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದರಿಂದ ನಮ್ಮಲ್ಲಿ ಏನಾಗಿದೆ ಅಂದರೆ ಇತ್ತೀಚೆಗೆ ಬೇರೆ ಬೇರೆ ಜಾತಿಯರೆಲ್ಲ ಬಂದುಬಿಟ್ಟು ನಮ್ಮ ಜನಾಂಗನ ನಮ್ಮ ಪರ್ಸೆಂಟೇಜ್ ಏನು ಕೊಟ್ಟಿದ್ದಾರೆ ಅದನ್ನು ಕಿತ್ಕೊಂತಕ್ಕಂಥ ಕೆಲಸವನ್ನು ಈ ಸರ್ಕಾರಗಳೇನಿದ್ದಾವೆ ಅವೆಲ್ಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾವೆ ಅವೆಲ್ಲ. ಅದಾಗಬಾರ್ದಲ್ಲ. ಅದ್ರ ಜೊತೆಗೇನು ಅದನ್ನೂ ಸಂಘಟನೆ ಮಾಡಬೇಕು, ಅದನ್ನೂ ಹೋರಾಟ ಮಾಡಬೇಕು. ಮತ್ತು ಅದರಲ್ಲಿ ನಮ್ಮ ಆಚಾರ ವಿಚಾರಗಳು ಏನಿದಾವೆ ಇವೆಲ್ಲ ಅದನ್ನು ನಮ್ಮ ಮ್ಯಾಸ ನಾಯಕರು ಅದು ಬಿಡಬಾರ್ದಪ್ಪ ಅಂತಕ್ಕಂಥ ದೃಷ್ಟಿಯಿಂದ ಅವನ್ನೆಲ್ಲ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಕ್ಕೆ ಪ್ರಯತ್ನ ಮಾಡಿದೆವು. ಅದರಿಂದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮ್ಯಾಸನಾಯಕ ಸಮುದಾಯದವರು, ಇದೇನು ರಾಜಕೀಯ ಪಕ್ಷ ಅಲ್ಲ, ಇದು ರಾಜಕೀಯದ್ದಲ್ಲ, ಇದು ನಮ್ಮ ಜನರ ಜಾಗೃತಿಯನ್ನು ಮೂಡಿಸ್ತಕ್ಕಂಥ, ನಮ್ಮ ಹಕ್ಕುಗಳನ್ನು ಕೇಳ್ತಕ್ಕಂಥದ್ದು. ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ತೊಂದರೆ ಆಗಬಾರ್ದಲ್ಲ, ಆ ದೃಷ್ಟಿಯಿಂದ ಈ ಉತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಭಾಗವಹಿಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ಅವ್ರನ್ನೆಲ್ಲ ವಿನಂತಿ ಮಾಡ್ಕೊತೀನಿ.
Thank you.
ಆಮೇಲೆ ಈಗ ನಾವು ಎತ್ತುಗಳು ಸಂರಕ್ಷಣೆ ಮಾಡ್ತಾ ಬಂದಿದ್ದೀವಲ್ಲ, ಹಸುಗಳನ್ನು, ಅವ್ರಿಗೆ ಒಂದು ಮನೆ ಇಲ್ಲ.
ಅವರಿಗೆ ಸಂಬಳ ಎತ್ತು ಗೋಪಾಲ ರಕ್ಷಣೆ ಮಾಡ್ತಕ್ಕಂಥವ್ರಿಗೆ ಅವ್ರಿಗೇನು ವರ್ಷಕ್ಕೆ ಒಂದು 15-20 ಸಾವಿರ ಕೊಟ್ಟರೆ ತಪ್ಪಾಗದಿಲ್ಲ ಸರ್ಕಾರದಿಂದ. ಅದನ್ನು ಮಾಡ್ತಾ ಇಲ್ಲ. ಆಮೇಲೆ ಅದಕ್ಕೆ ಮೇವನ್ನು ಕೊಡ್ತಾ ಇಲ್ಲ ಇವರು. ಮತ್ತೆ ಎಲ್ಲರೂ ಬಂದು ಮುಗೀತಾರೆ, ದೇವ್ರಿಗೆ ಮುಗಿಯೋದು, ಎತ್ತುಗಳಿಗೆ ಮುಗಿಯೋದು ಎಲ್ಲ ಮಾಡ್ತಾರೆ. ಇದನ್ನು ಕೊಡ್ತಕ್ಕಂಥವ್ರು ಯಾರು? ಅವನ್ನ ಸಂರಕ್ಷಣೆ ಮಾಡ್ತಕ್ಕಂಥವ್ರು ಯಾರು? ಮುಂದಿನ ಸಾರಿಗೆ ನಾನೇನಾದರೂ MLA ಆದರೆ 100ಕ್ಕೆ 100 ಅವರಿಗೆ ಮನೆ ಕಟ್ಟಿಸ್ಕೊಡ್ತೀನಿ. ಸರ್ಕಾರದಿಂದ ಸಂಬಳ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಮಾಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ನಮ್ಮವರು ಜಾಗೃತರಾಗಬೇಕು, ಆದಾಗ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತೆ.
ಸರ್, ಇದು ಮ್ಯಾಸ್ ನಾಯಕರು ಅಂತಿದ್ದಾರಲ್ಲ ಇವರು, ಇದು ಗೋ ರಕ್ಷಣೆ ಮಾಡ್ತಿರೋದು ಮೂಲ ನೀವು, ಬಟ್ ಉಪಯೋಗಿಸಪಡಿಸ್ಕೊಂತಿರೋದು ಬೇರೆಯವರು, ಬೇರೆ.
ನಾವು ಬೇರೆ ಜಾತಿಯವರು, ಬೇರೆ.
ಹಾಗಾಗಿ ಅವ್ರಿಗೆ ಒಂದು ಗೋರಕ್ಷಣೆ ಅಂತೇಳಿ ಅವ್ರಿಗೆ ಫಂಡ್ಗಂತೆ ಆದಂತೆ ಕಾರ್ಯ ಅವ್ರು ಮಾಡ್ಕೊತಿದ್ದಾರೆ.
ಹಾಂ, ಯಾವ ರೀತಿಯಾದ ಸವಲತ್ತೂ ಇಲ್ಲ ಇವರು, ಇಲ್ಲ.
ಇವರಿಗೆ ಯಾವ ರೀತಿಯಲ್ಲಿ ಅನುಕೂಲತೆ ಇಲ್ಲ. ಹೀಗಾಗಿ ನೀವು ಈ ಹೋರಾಟಕ್ಕೂ ಕರೆ ಕೊಡ್ತಾ ಇದ್ದೀರ.
ಹೌದು,
ಹ್ಞೂ,
ಸರಿ.
Okay, thank you sir.
ಎಲ್ಲರಿಗೂ ನಮಸ್ಕಾರ. ಸಮುದಾಯದ ಬಂಧುಗಳೇ ಮತ್ತು ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ಈ ದಿನ ಮುಂದಿನ ತಿಂಗಳು ನಾವು ನಡೆಸಲಿರುವ
ಮೈಕ್ ಮಾತ್ರ ಕೆಳಗಿಟ್ಕೊಳ್ಳಿ. ಹಾಂ, ಹ್ಞೂ.
ಆದಿವಾಸಿ ಮ್ಯಾಸನಾಯಕ ಬುಡಕಟ್ಟಿನ ಸಾಂಸ್ಕೃತಿಕ ಉತ್ಸವ ಚಿನ್ನಹಗರಿ ಉತ್ಸವ ಏನಿದೆ, ಅದಕ್ಕೆ ಸಂಬಂಧಿಸಿದಂತಹ ಪೋಸ್ಟರನ್ನು ಈ ದಿವಸ ಬಿಡುಗಡೆ ಮಾಡಲಾಗಿದೆ. ಆ ಪೋಸ್ಟರ್ನಲ್ಲಿ ನಮ್ಮ ಸಂಸ್ಕೃತಿಯ ಒಟ್ಟು ವಿಶೇಷತೆಯನ್ನು ಪ್ರತಿಬಿಂಬಿಸುವಂತಹ ಚಿತ್ರಗಳನ್ನು ಅಲ್ಲಿ ನಾವು ಅನಾವರಣ ಮಾಡಿದ್ದೀವಿ. ಅಂದರೆ ನಮ್ಮ ಕುಲ ಲಾಂಛನ ಅದು ಬೇಟೆಗಾರಿಕೆ ಮತ್ತು ಪಶುಪಾಲಕತನ ಮತ್ತು ಮಹಿಳೆ ಮತ್ತು ಪುರುಷರು ಸಮಭಾವದಿಂದ ಇಬ್ಬರೂ ಸಹ ಪರಸ್ಪರ ಭೇದವಿಲ್ಲದಂತೆ ಇಬ್ಬರು ಸಮುದಾಯದ ಏಳಿಗೆಗೋಸ್ಕರವಾಗಿ ದುಡಿತಾ ಇದ್ರು ಅನ್ನೋದನ್ನು ಆ ಲಾಂಛನ ಪ್ರತಿಬಿಂಬಿಸುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಸೃಷ್ಟಿ ಪುರಾಣ, ನಮ್ಮ ಒಂಟಿಕೊಂಬಿನ ಬಲ್ಲಾವು ಅಂದರೆ ಹಸು ಮತ್ತು ಪಂಪಾದ್ರಿ ಬಸವ ಈ ಚಿತ್ರಣವನ್ನು ಸಹ ಬಿಡಿಸಲಾಗಿದೆ. ಈ ಪಂಪಾದ್ರಿ ಬಸವನ ಕಾಲಿನ ಹೊಲಸಿನಲ್ಲಿ ಹುಟ್ಟಿದವನು ನಮ್ಮ ಕುಲದ ಮೂಲ ಪುರುಷ ಅಂತಕ್ಕಂತಹ ನಂಬಿಕೆ ಸಮುದಾಯದಲ್ಲಿದೆ. ಜನಪದ ಮಹಿಳೆಯರು ತಮ್ಮ ಮೌಖಿಕ ಕಥನಗಳಲ್ಲಿ ಇದನ್ನ ಆಡ್ತಾ ಬರ್ತಾ ಇದ್ದಾರೆ. ಇದನ್ನ ನಮ್ಮ ಇವತ್ತಿನ ಮಕ್ಕಳಿಗೆ ಮತ್ತು ಅಷ್ಟೇ ಅಲ್ಲ, ಜಗತ್ತಿಗೂ ಸಹ ನಾವು ಇದನ್ನ ತೋರಿಸ್ತಕ್ಕಂತಹ ಅಗತ್ಯ ಇದೆ. ಕಾರಣ, ನಾಗರಿಕತೆಯ ಒಂದು ನಾಗಾಲೋಟದಲ್ಲಿ ಸಾಂಸ್ಕೃತಿಕ ವಿಶಿಷ್ಟ ವಿಶೇಷಗಳು ಕ್ರಮೇಣ ಬಹುತೇಕ ಇವತ್ತೆಲ್ಲ ಮರೆಯಾಗ್ತಾ ಇದ್ದಾವೆ. ಹಾಗಾಗಿ ಇದನ್ನು ಉಳಿಸುವಂತಹ ಮತ್ತು ಅದನ್ನು ಜನರ ಮನದಲ್ಲಿ ಮತ್ತು ನಮ್ಮ ಸಮುದಾಯದ ಮಕ್ಕಳ ಮನಸ್ಸಿನಲ್ಲಿ ಇದನ್ನು ನೆಲೆಗೊಳಿಸ್ತಕ್ಕಂತಹ ಪ್ರಯತ್ನವನ್ನು ನಾವು ಈ ಮೂಲಕವಾಗಿ ಮಾಡ್ತಾ ಇದ್ದೀವಿ. ಸಮುದಾಯ ಬಹಳ ಹಿಂದುಳಿರ್ತಕ್ಕಂತಹ ಸಮುದಾಯ ನಮ್ಮದು.
ಎಷ್ಟು ಅತಂತ್ರ ಸ್ಥಿತಿಯಲ್ಲಿ ಇದ್ದೀವಿ ಅಂತಂದರೆ, ಇವತ್ತಿಗೂ ಸಹ ನಾವು ಇನ್ನೂ ಸಂಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಸಾಕ್ಷರರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಆಗಿಲ್ಲ. ಎಲ್ಲೋ ಕೆಲವು ಮನೆಗಳಲ್ಲಿ ಮಾತ್ರ ಒಂದಷ್ಟು ಉನ್ನತ ಶಿಕ್ಷಣವನ್ನು ಪಡೆದಂತಹ ಜನ ನಮ್ಮಲ್ಲಿದ್ದಾರೆ. ಹಾಗಾಗಿ ಇಡೀ ಸಮುದಾಯ ಉನ್ನತ ಶಿಕ್ಷಣವನ್ನು ಪಡಿಬೇಕು ಮತ್ತು ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನು ದುಡಿಯುವಂತಹ ಮಾರ್ಗಗಳಲ್ಲಿ ತಮ್ಮನ್ನು ತೊಡಗಿಸ್ಕೋಬೇಕು. ಇವತ್ತಿನ ಸವಾಲುಗಳನ್ನು ಎದುರಿಸ್ತಕ್ಕಂತಹ ಸಾಮರ್ಥ್ಯವನ್ನು ಪಡ್ಕೋಬೇಕು, ಮುಂದುವರಿಬೇಕಂತಕ್ಕಂಥದ್ದು ನಮ್ಮ ಅಭಿಲಾಷೆ. ಬಹಳ ಮುಖ್ಯವಾಗಿ ಮಹಿಳೆಯರು ಇಲ್ಲಿ ಇವತ್ತು ಮಹಿಳೆಯರು ನಮ್ಮ ಜನಪದ ಸಾಹಿತ್ಯವನ್ನು ಸಮೃದ್ಧವಾಗಿ ಉಳಿಸಿ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಬುಡಕಟ್ಟಿನ ಸಾಂಸ್ಕೃತಿಕ ವಿಶೇಷತೆ ಇವತ್ತು ದಾಖಲಾತಿಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದೇ ನಮ್ಮ ಸಮುದಾಯದ ಮಹಿಳೆಯರೇ. ಒಂದು ಸಮುದಾಯ, ಬುಡಕಟ್ಟು ಸಮುದಾಯ ಅಂದಾಗ ಅದಕ್ಕೊಂದು ಸೃಷ್ಟಿ ಪುರಾಣ ಇರುತ್ತೆ, ಅದಕ್ಕೊಂದು ಮಹಾಕಾವ್ಯ ಇರುತ್ತೆ, ಅನೇಕ ಖಂಡಕಾವ್ಯಗಳಿರುತ್ತೆ. ಮಹಿಳೆಯರು ಮತ್ತು ನಮ್ಮ ಈ ಗೂಡುಗಳನ್ನು, ಹೆಚ್ಚಿನ ಗೂಡುಗಳನ್ನು ಸಂರಕ್ಷಣೆ ಮಾಡ್ತಕ್ಕಂತಹ ಕಿಲಾರಿಗಳು ಇವತ್ತು ಆ ಸಾಹಿತ್ಯವನ್ನು ಉಳಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಯಾವ ಒಬ್ಬ ಶಿಷ್ಟ ಬರಹಗಾರರಿಗೂ ಶಿಷ್ಟ ವಿದ್ವಾಂಸರಿಗೂ ಸಹ ಇವರು ಯಾವ ರೀತಿಯಲ್ಲೂ ಸಹ ಕಡಿಮೆ ಇಲ್ಲ. ಅವರಿಗಿಂತಲೂ ಮಿಗಿಲಾಗಿರ್ತಕ್ಕಂತಹ ಒಂದು ಸಾಂಸ್ಕೃತಿಕ ಸಾಹಿತ್ಯಿಕ ಸಂಪತ್ತನ್ನು ಇವರು ಹೊಂದಿದ್ದಾರೆ. ಇವರೆಲ್ಲರಿಗೂ ಸಹ ಒಂದು ಒಳ್ಳೆಯ ದಾರಿಯನ್ನು ನಾವು ಕಲ್ಪಿಸ್ಕೊಡ್ಬೇಕು ಮತ್ತು ಸಮುದಾಯದಲ್ಲಿ ಈ ಬಗೆಗಿನ ಒಂದು ವಿಶೇಷತೆಯ ಒಂದು ಎಚ್ಚರವನ್ನು ನಾವು ಮೂಡಿಸಬೇಕಾಗಿದೆ. ನಮ್ಮದು ಸಮೃದ್ಧ ಸಾಹಿತ್ಯವನ್ನು, ಸಮೃದ್ಧ ಸಾಹಿತ್ಯಿಕ ಸಂಪತ್ತನ್ನು, ಸಾಂಸ್ಕೃತಿಕ ವಿಶೇಷತೆಯನ್ನು ಹೊಂದಿರತಕ್ಕಂತಹ ಸಮುದಾಯ ಅನ್ನೋದನ್ನು ನಾವು ಜಗತ್ತಿಗೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಮನದಟ್ಟು ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಯಶಸ್ಸನ್ನು ಕೋರ್ತಾ ಇದ್ದೀವಿ. ಯಶಸ್ಸು ಸಿಗೋದು ಯಾವಾಗ? ಎಲ್ಲರೂ ಇದರಲ್ಲಿ ಮನಸ್ಪೂರ್ವಕವಾಗಿ ಪಾಲ್ಗೊಂಡಾಗ ಮಾತ್ರ. ಯಾವುದೇ ಈಗಾಗಲೇ ಮಾಜಿ ಶಾಸಕರ ಮೋಹನ್ ಅವರು ಹೇಳಿದ್ದಾರೆ, ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ರಾಜಕಾರಣವನ್ನು ಬದಿಗೊತ್ತಿ, ಎಲ್ಲ ಪಕ್ಷಗಳ ರಾಜಕಾರಣವನ್ನು ಸಹ ಬದಿಗೆ ಸರಿಸಿ ಪಕ್ಷಾತೀತವಾಗಿ ನಾವೆಲ್ಲರೂ ಸಹ ಮ್ಯಾಸನಾಯಕರು. ಈ ಮ್ಯಾಸನಾಯಕ ಅನ್ನೋದೇ ನಮ್ಮ ಐಡೆಂಟಿಟಿ. ನಾಯಕ ಅಂತಕ್ಕಂಥವರು ಕರ್ನಾಟಕದಾದ್ಯಂತ ಇದ್ದಾರೆ, ಆದರೆ ಮ್ಯಾಸನಾಯಕ ಅಂತಕ್ಕಂಥದ್ದು ಇದೆಯಲ್ಲ, ಇದು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಬುಡಕಟ್ಟು ನಮ್ಮದು. ಹಾಗಾಗಿ ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡ್ತಕ್ಕಂಥ ಅಗತ್ಯ ಇದೆ. ಇದ್ರ ಬಗ್ಗೆ ಸಾಕಷ್ಟು ವಿಷಯಗಳಿದೆ. ಇವೆಲ್ಲವನ್ನು ಸಹ ನಾವು ಅಂದಿನ ಆ ವೇದಿಕೆಯಲ್ಲಿ ಮಾತಾಡಬೇಕು, ನಮ್ಮ ಸಮುದಾಯಕ್ಕೆ ಅದನ್ನು ತಿಳಿಸ್ಬೇಕಂತಕ್ಕಂತಹ ಉದ್ದೇಶವನ್ನ ಇಟ್ಕೊಂಡಿದ್ದೀವಿ. ಉತ್ತರದ ಒಡಲಿನಿಂದ ಸಾಗಿ ಬಂದಂತಹ ನದಿ ತೀರಗಳಲ್ಲಿ ಅಲೆದು ಬದುಕಿನ ಬವಣೆಗಳಿಗೋಸ್ಕರವಾಗಿ ಕಷ್ಟಪಟ್ಟು ಬಂದು ಇಲ್ಲಿ ನೆಲೆಗೊಂಡಿರ್ತಕ್ಕಂತಹ ಸಮುದಾಯ ನಮ್ದು. ಅವತ್ತು ತೆಲುಗು, ಕನ್ನಡ ಯಾವ ಭಾಷಿಕ ಭೇದಗಳು ಇರಲಿಲ್ಲ. ದ್ರಾವಿಡ ಭಾಷೆಯನ್ನು ಮಾತಾಡ್ತಕ್ಕಂತಹ ಸಮುದಾಯ ಆಗಿತ್ತು. ಮೂಲ ದ್ರಾವಿಡ ಭಾಷೆಯ ಪಳೆಯುಳಿಕೆಯಂತೆ ಇವತ್ತಿಗೂ ಸಹ ನಾವು ಬಳಸ್ತಕ್ಕಂತಹ ತೆಲುಗಿನಲ್ಲಿ ಕೆಲವು ಪದಗಳು ಉಳ್ಕೊಂಡಿದೆ. ಹಾಗಾಗಿ ಮೂಲ ದ್ರಾವಿಡ ಭಾಷಿಕರು ನಾವು. ಹಾಗಾಗಿ ಈ ಭಾಷೆಯನ್ನು ಸಹ ನಾವು ಉಳಿಸ್ಕೊಂಡು ಬರಬೇಕಾಗಿದೆ. ಇವೆಲ್ಲವನ್ನೂ ಸಹ ನಾವು ಕುರಿತು ಚರ್ಚೆ ಮಾಡಿ ಇದನ್ನ ಅಂದು ನಮ್ಮ ಮಕ್ಕಳಿಗೆ, ಮುಂದಿನ ತಲೆಮಾರಿಗೆ ಮತ್ತು ಜಗತ್ತಿಗೆ ಇದನ್ನ ತಿಳಿಸ್ಕೊಡ್ತಕ್ಕಂತಹ ಪ್ರಯತ್ನವನ್ನು ಮಾಡುವ ಉದ್ದೇಶವನ್ನು ಹೊಂದಿದ್ದೀವಿ. ಇದಕ್ಕಾಗಿ ಎಲ್ಲರ ಸಹಕಾರವನ್ನು ಕೋರ್ತಾ ಇದ್ದೀವಿ. ನಮಸ್ಕಾರ ತಮ್ಮ.
ತಮ್ಮ ತಮ್ಮ.
ಈ ಚಿತ್ರದುರ್ಗ ಜಿಲ್ಲಾ ಪರಿಷತ್ ಸದಸ್ಯರು, ಹೊಳಲ್ಕೆರೆ ಕ್ಷೇತ್ರ. ನಮ್ಮದು ಮ್ಯಾಸ ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು ನಾವು. ನಮ್ಮ ಪೂರ್ವಜರು ಎಲ್ಲ ಶ್ರೀಶೈಲ ಕಡೆಯಿಂದಲೇ ಬಂದಿರತಕ್ಕಂಥದ್ದು. ನಮ್ಮದು ಮುಖ್ಯ ಜೀವನ ಮತ್ತು ಜೀವನ ಸಾಗ್ಸಕ್ಕಂಥ ಕರ್ತವ್ಯ ಏನು ಅಂದರೆ ಪಶು ಸಾಕಾಣಿಕೆ ನಮ್ಮದು. ನಾವು ಹಿಂದೆ
ಕೆಳಗೆ ಕೆಳಗೆ.
ಹಿಂದೆ ಮಹಾರಾಜರ ಕಾಲದಲ್ಲಿ ಹಿಂದೆ ಮಹಾರಾಜರ ಕಾಲದಲ್ಲಿ ನಾವು ಅಮೃತ್ ಮಹಲ್ ಅಂತ ಹೇಳಿ ಏನು ಗೋತಳಿ ಇತ್ತು, ಅದರದ ಸಾಕಾಣಿಕೆ ಇದನ್ನೆಲ್ಲ ನಮಗೆ ಮಹಾರಾಜರ ಕಡೆಯಿಂದಲೇ ಕೊಟ್ಟಿರ್ತಕ್ಕಂಥದ್ದು.
ಮೈಕ್ ಆನ್.
ಬಿರುದಾವಳಿಗಳು ಇದ್ದಾವೆ, ಸಾಕಷ್ಟು ಅವಾರ್ಡ್ಸ್ಗಳು ಇದ್ದಾವೆ. ನಮ್ಮ ಪೂರ್ವಜರು ಎಲ್ಲೇ ಚಿತ್ರದುರ್ಗ ತಾಲೂಕಿನ ಹೊಸಮಾಳಿಗೆಯವರು. ನಮ್ಮ ಅಜ್ಜ ಸ್ವಾತಂತ್ರ್ಯ ಪೂರ್ವದಲ್ಲಿ MRA B ಚಿನ್ನೋಬಯ್ಯನವರು. ನೆಕ್ಸ್ಟು ಸ್ವಾತಂತ್ರ್ಯ ನಂತರ ಜಿಲ್ಲಾ ಬೋರ್ಡ್ಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥದ್ದು. ನೆಕ್ಸ್ಟು ಸರ್ಕಾರ ರಚನೆ ಆದಾಗ ನಮ್ಮ ದೊಡ್ಡಪ್ಪ ಓಚಿ ಬೋರಯ್ಯನವರು ಇಲ್ಲಿ ಚಿತ್ರದುರ್ಗದಿಂದ ಗೆದ್ದು ಸಚಿವರಾದಂಥವರು. ರಾಜಕೀಯದಲ್ಲಿ ಆವಾಗ ಅವೇರ್ನೆಸ್ ಇರಲಿಲ್ಲ, ಆದ್ರೂ ಜನಾಂಗದವರು ಎಲ್ಲ ಗೆಲ್ಲಿಸಿ ಇದೇನು ಮಾಡ್ತಾಯಿದ್ರು. ಈಗ ಸ್ವಲ್ಪ ಜನಾಂಗದಲ್ಲಿ ಸ್ವಲ್ಪ ತಿಳುವಳಿಕೆ ಬಂದಿದೆ, ಎಜುಕೇಷನ್ ಆಗಿದೆ. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಜಿಲ್ಲಾ ಪರಿಷತ್ ಜಾರಿಯಾದ ನಂತರ ನಾವು ಪ್ರಪ್ರಥಮ ಬಾರಿಗೆ ಮೊದಲು ಓನ್ಲಿ ಶೆಡ್ಯೂಲ್ ಕ್ಯಾಸ್ಟಿಗೆ ಮಾತ್ರ SCP ಅಂತ ಯೋಜನೆ ಇತ್ತು. ಅದಾದ ನಂತರ ನಮ್ಮ ಜಿಲ್ಲಾ ಪರಿಷತ್ ರಚನೆ ಆದ ಮೇಲೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಾಕಷ್ಟು ನಾಯಕ ಜನಾಂಗದವರು ಇದ್ದಾರೆ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ಗೆ ನಾವು ಇಲ್ಲಿಂದ ರೆಕಮೆಂಡ್ ಕಳಿಸಿದ್ವಿ, ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಂಥ SS ಕೇಶವರ ನೇತೃತ್ವದಲ್ಲಿ. ಆವಾಗ ಇದು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಅಪ್ರೂವಲ್ ಆಗಿ ಇಲ್ಲಿ ನಮ್ಮ ಜಿಲ್ಲೆಗೆ, ಚಿತ್ರದುರ್ಗ ಜಿಲ್ಲೆಗೆ ರಾಜ್ಯ ಮಟ್ಟದಲ್ಲಿ ಪ್ರಪ್ರಥಮವಾಗಿ ಈ ಯೋಜನೆ ಜಾರಿ ಆಯಿತು. ಆದರೆ ಆ ಅವೇರ್ನೆಸ್ಸು ಈಗ ನಮ್ಮ ಜನಪ್ರತಿನಿಧಿಗಳಿಗೆ ಇನ್ನೂ ತಿಳಿದಿಲ್ಲ. ಈಗ ನಮ್ಮ ಪ್ರಧಾನರು ಹೇಳಿದ್ರಲ್ಲ, ಅಂದರೆ ಅವಾಗ ಪ್ರಧಾನರಿದ್ರು, ಈಗ ಮಾಜಿ ಶಾಸಕರು ಹೇಳಿದ್ರಲ್ಲ ನಮ್ಮ ನೆಂಟರು, ಆ ಅವೇರ್ನೆಸ್ ಬರಬೇಕು. ಈ TSP head ಏನಿದೆ, ಟ್ರೈಬಲ್ ಸಬ್ ಪ್ಲ್ಯಾನ್ ಅಂತೇಳಿ, ಅದು ಈಗ ಬೇಕಾಬಿಟ್ಟಿಯಾಗಿ ಹರಿದು ಹಂಚಿ ಹೋಗುತ್ತದೆ. ಅದು ಎಲ್ಲ ಯೋಜನೆ ಪ್ರಜಾಪ್ರತಿನಿಧಿಗಳೇ ಮಾಡ್ತಕ್ಕಂಥ ಯೋಜನೆ. ಈಗ ಆ ಯೋಜನೆ ಸುಮ್ಮನೆ ಬ್ರಿಡ್ಜು, ರಸ್ತೆ, ಬೇರೆ ಬೇರೆ ಕಾರಣಗಳಿಗಾಗಿ ಹಂಚಿ ಹೋಗ್ತದೆ. ಈಗ ನೋಡ್ರಿ, ದೇವ್ರ ಎತ್ತುಗಳಿಗೆ ಅದು ಏನೂ ಇಲ್ಲ, ದೇವ್ರ ಕಿಲಾರಿಗಳಿಗೆ ಏನೂ ಇಲ್ಲ, ಅವರಿಗೆ ಅವರು ಬದುಕೋದು ಇನ್ನೊಂದು ಮತ್ತೊಂದಕ್ಕೆ ಎಲ್ಲ ತೊಂದರೆ ಆಗಿದೆ. ಈ ಪ್ರತಿಯೊಂದು ಇಂಡಿವಿಜುವಲ್ ಬೆನಿಫಿಟ್ಸ್ ಕೊಡಬೇಕು ಅಂತಲೇ ಟ್ರೈಬಲ್ ಸಬ್ ಪ್ಲ್ಯಾನಲ್ಲಿ ಇದೆ. ಇದು ಮುಖ್ಯವಾಗಿ ಜಾರಿಗೆ ಬರ್ತಕ್ಕಂಥದ್ದು ನಮ್ಮ ಜನಾಂಗದವರಿಗೆ ಅರಿವಿಗೆ ಬರಬೇಕು. ಆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಅಫಿಷಿಯಲ್ ಸಮಿತಿ ಏನಿದೆ, ಈ ನಮ್ಮ ಸಮಿತಿಯವರು ಮಾಡ್ತಾ ಇದ್ದಾರೆ. ಇದು ನಾವು ಪಕ್ಷಾತೀತವಾಗಿ ಮ್ಯಾಸೋತ್ಸವ ಮತ್ತು ಈ ಮ್ಯಾಸ್ ಜನಾಂಗದ ಅವೇರ್ನೆಸ್ಸಿಗೆ ಮಾಡ್ತಾ ಇದ್ದೇವೆ ವಿನಃ ಯಾರದೇ ಒಂದು ಮೀಸಲಾತಿ ಕಸ್ಕೊಳೋದಕ್ಕಾಗಲಿ ಅಥವಾ ಇನ್ನೊಂದು ತರಲೆ ಮಾಡೋದಕ್ಕಾಗಲಿ ಅಲ್ಲ. ನಮ್ಮ ಜನಾಂಗದ ಅರಿವು ಮೂಡಿಸೋದಕ್ಕೋಸ್ಕರ ನಾವು ಇಷ್ಟು ಹೋರಾಟ ಮಾಡ್ತಿದ್ದೇವೆ. ಇದಕ್ಕೆ ಸರ್ವ ಮ್ಯಾಸನಾಯಕರ ಏನು ಜನಸಂಖ್ಯೆ ಇದೆ, ನಮ್ಮ ಮ್ಯಾಸ ಮಂಡಲದ ಜನಗಳೆಲ್ಲರೂ ಈ ಚಿನ್ನಾರಿ ಉತ್ಸವಕ್ಕೆ ಮುಂದಿನ ತಿಂಗಳು 15ನೇ ತಾರೀಕು ಆಗಮಿಸಬೇಕು ಅಂತೇಳಿ ತಮ್ಮನ್ನೆಲ್ಲ ಈ TV ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತು ಇಷ್ಟು ಮಾತಾಡಲು ಅವಕಾಶ.